ಮಂಗಳವಾರ ಶುಭ ಮಂಗಳ ವಾರ ಆಗ್ಬೇಕಾಗಿದೆ ತೆಲುಗು ಟೈಟನ್ಸ್ಗೆ ಹಾಗೂ ಬೆಂಗಾಲ್ ವಾರಿಯರ್ಸ್ಗೆ. ಬೋನಸ್ ಪಡೆಯೋಣ ಅಂತ ನೋಡ್ತಾರ, ಇಲ್ಲ ಟಚ್ ಪಾಯಿಂಟ್ಗೆ ನೋಡಿದ್ರು, ಬಟ್ ಅಲ್ಲಿ ಚೈನ್ ಟ್ಯಾಕಲ್ಗೆ ಮಣಿದಿದ್ದಾರೆ. ಟ್ಯಾಕಲ್ ಪಾಯಿಂಟ್ ಬಂದಿರೋದು ಇವ್ರನ್ನ ಟ್ಯಾಕಲ್ ಮಾಡಿದೆ. ಈಗ ಮೂರನೇ ಬಾರಿ ಕೂಡ ರನ್ನಿಂಗ್ ಹ್ಯಾಂಡ್ ಟಚ್ ನ ಯತ್ನ, ಬಟ್ ಇಲ್ಲಿ ಆಹಾ ಜರ್ಸಿ ನಂಬರ್ ಐದು ವೈಭವ್ ಗರ್ಜೆ. ಇಲ್ಲಿ ಐವರ ಡಿಫೆನ್ಸ್ ವಿಶ್ವಾಸ್ ಗೌಡ ಅವ್ರನ್ನ ಕೊನೆಗೂ ಹಿಡಿದಾಕಿದ್ದಾರೆ. ಪ್ರತಿ ಬಾರಿ ವಿಶ್ವಾಸ್ ಗೌಡ ಅವ್ರನ್ನ ಈ ರೀತಿಯ ಅಂತ ಸವಾಲುಗಳಲ್ಲಿ ತಳ್ತಾ ಇದ್ದಾರೆ, ಬಟ್ ಸವಾಲನ್ನ ಎದುರಿಸಿ
ಆರನೇ ರೇಡ್ ಪಾಯಿಂಟ್ ಇದು. ಖಂಡಿತ ಸ್ಪೆಷಲಿಸ್ಟ್ ಆಗಿ ಕಾಣ್ತಾ ಇದ್ದಾರೆ, ರೀಚ್ ಬರ್ತಾ ಇದೆ. ಆದ್ರೆ ಸ್ವಲ್ಪ ಕಷ್ಟ ಇದೆ ಇಲ್ಲಿ, ಯಾಕಂದ್ರೆ ಇರೋದನ್ನ ಕೂಡ ನೋಡಿದೀವಿ.
ಆಲ್ ಔಟ್ ನ ಭೀತಿಯಲ್ಲಿ Telugu Titans Roff super tackle ಸನ್ನಿವೇಶ ದಾಟಿಲ್ಲ, ಬಿಳಿ ಪಟ್ಟೆ ಮುಟ್ಟಿದರೆ ದಾಟಿಲ್ಲ, ಈ ಬಾರಿ ದಾಟಿದ್ರು ನಿತಿನ್ ಕುಮಾರ್. ಬೃಹತ್ ಜಯ ಬೆಂಗಾಲ್ ವಾರಿಯರ್ಸ್ಗೆ.
ಗಮನಿಸೋದಾದ್ರೆ, ಯಾಕಂದ್ರೆ ಒಂದು ರೇಡಿಂಗ್ ಅಲ್ಲಿ ಪಾಯಿಂಟ್ ತರೋದು ಅಷ್ಟೇ ಇಂಪಾರ್ಟೆಂಟ್ ಆಗಲ್ಲ, ಡಿಫೆನ್ಸ್ ಅಲ್ಲಿ ಭಾಗಿಯಾಗೋದು ಕೂಡ. ಇಲ್ಲಿ ಬರ್ತಾ ಇದೆ ಒಂದು ಹೈ ಫ್ಲೈ, ಖಂಡಿತ ರೀಚ್ ಮಾಡ್ತಾರೆ, ಮಾಡೇ ಮಾಡ್ತಾರೆ, ತುಂಬಾ ಹತ್ರ ಇದ್ದಾರೆ. ಅವರ ಸ್ಪೀಡ್ ಹಾಗಿತ್ತು ನಿತಿನ್ ಕುಮಾರ್.
ಪ್ರತಿ ಬಾರಿ ವಿಶ್ವಾಸ್ ಗೌಡ ಅವ್ರನ್ನ ಈ ರೀತಿಯ ಅಂತ ಸವಾಲುಗಳಲ್ಲಿ ತಳ್ತಾ ಇದ್ದಾರೆ, ಬಟ್ ಸವಾಲನ್ನ ಎದುರಿಸಿ ಸಿಚುಯೇಷನ್ ಅಲ್ಲಿ ಪಾಯಿಂಟ್ ತರ್ತಾ ಇದ್ದಾರೆ ವಿಶ್ವಾಸ್ ಗೌಡ. ಸೊ ಇದು ವಿಶ್ವಾಸವನ್ನ ಕೊಡುತ್ತೆ ಕೋಚ್ ಭಾಸ್ಕರನ್ ಅವ್ರಿಗೆ.
ಎಸ್, ಇಲ್ಲಿ ವಿಶ್ವಾಸ ಬೇಕಿರೋದು ರಾಬಿನ್ ಚೌಧರಿ ಅವ್ರಿಗೆ, ಅದು ಸಿಗ್ತಾ ಇಲ್ಲ. ಅಗತ್ಯ ಇದೆಯಾ, ಅದೇನಾದ್ರೂ ಆಗುತ್ತಾ, ಉಪಯೋಗ ಆಗುತ್ತಾ ಅನ್ನೋದು ನೋಡ್ಬೇಕು. ಬಂತು ಮತ್ತೊಂದು ಟ್ಯಾಕಲ್, ಕರೆಕ್ಟ್ ಆದಂತ ಟೈಮ್ಗೆ ಪವರ್ಫುಲ್ ಟ್ಯಾಕಲ್ ಬಂದಿರೋದು ಟೈ ಹೋಲ್ಡ್ ಮುಖಾಂತರ.
ಆಲ್ ಔಟ್ ನ ಭೀತಿಯಲ್ಲಿ Telugu Titans Roff super tackle ಸನ್ನಿವೇಶ ದಾಟಿಲ್ಲ, ಬಿಳಿ ಪಟ್ಟೆ ಮುಟ್ಟಿದರೆ ದಾಟಿಲ್ಲ, ಈ ಬಾರಿ ದಾಟಿದ್ರು ನಿತಿನ್ ಕುಮಾರ್. ಆಲ್ ಔಟ್ ಮಾಡಿದ್ದಾರೆ. ಮೂರನೇ ಬಾರಿಗೆ ತೆಲುಗು ಟೈಟನ್ಸ್ ಆಲ್ ಔಟ್ ಆಗ್ತಾ ಇರೋದು ಈ ಪಂದ್ಯದಲ್ಲಿ. ಬೃಹತ್ ಜಯ ಬೆಂಗಾಲ್ ವಾರಿಯರ್ಸ್ಗೆ. ಮಂಗಳವಾರ ಶುಭ ಮಂಗಳವಾರ ಆಗುತ್ತೆ ಬೆಂಗಾಲ್ ವಾರಿಯರ್ಸ್ಗೆ. ಇಪ್ಪತ್ತು ಪಾಯಿಂಟ್ಗಳ ಅಂತರದ ಈ ಗೆಲುವು ಸತತ ನಾಲ್ಕು ಸೋಲುಗಳನ್ನ ಅಳಿಸಾಕುತ್ತೆ.